ಫ್ರೆಂಡ್ಸ್, ಇವಾಗ ಆಂಟಿ ಮನೆಗೆ ಬಂದೆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು. ಆಂಟಿ ಚಿಕನ್ ತಗೊಂಡಿದ್ದಾರೆ ಇವತ್ತು ನಮ್ಮ ಅಂಕಲ್ಲು. ಹಾಗಾಗಿ ಚಿಕನ್ ಸಾಂಬಾರು ಇಲ್ಲೇ ಊಟ ಮಾಡಿ ಬಂದು ಬಾ ಅಂತ ಅಂದ್ಬಿಟ್ಟು ಹೇಳಿದರು.
ಚಿಕನ್ ಸಾಂಬಾರು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್.
ಹಾಗಾಗಿ ಅಡುಗೆನೇ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ.
ಹೆಲ್ಪ್ ಮಾಡ್ತಾಳೆ ಆಂಟಿ ಸಂಜೆ. ಅಳ್ತಾ ಇದ್ದೀನಿ ಫ್ರೆಂಡ್ಸ್. ಈರುಳ್ಳಿ ಕುಯ್ತಾ
ನೋಡಿ ಫ್ರೆಂಡ್ಸ್, ಹೇಳ್ತಾ ಇದ್ದಾರೆ. ಎಲ್ಲ ಹಾಕಿದ್ದೀರಲ್ಲ, ಮಾಡ್ಕೊಳ್ಳಿ, ಕೂತ್ಕೋತೀನಿ.
ಕೈ ತಕ್ಕ ಕೈ ತಕ್ಕ ಹಂಗೆ ಕೂತ್ಕೋತಾರ.
ನೋಡಿ ಫ್ರೆಂಡ್ಸ್, ಬಂದ ಅತಿಥಿಗಳಿಗೆ ನಾವೇ ಮಾಡಿಕೊಂಡು ನಾವೇ ಅಡುಗೆ ಮಾಡ್ಬಿಟ್ಟು ನಾವೇ ಊಟ ಮಾಡ್ಕೊಂಡು ಹೋಗ್ಬೇಕಂತೆ.
ಹಂಗೆ ಫ್ರೆಂಡ್ಸ್ ನಮ್ಮ ಕಡೆ.
ಇನ್ನೊಂದು ಸ್ವಲ್ಪ ಹಾಕಿ, ಟೊಮೊಟೊ ಒಂದು ಹಾಕಿ.
ಇದು ಇಲ್ಲಿ ಅರ್ಧ ಕಟ್ ಮಾಡಿದ್ದೀನಿ ಕಣೆ, ನೀನು ಜಾಸ್ತಿ ಹಾಕ್ತೀಯ ಅಂದಿಲ್ಲ.
ಯಪ್ಪ, ಮೆಣ್ಸಿನ್ಕಾಯಿ ಇಷ್ಟೊಂದು ಹಾಕಿದ್ದೀರಾ?
ಬೇಡವಾ?
ನಾನು ಇಷ್ಟೊಂದು ಹಾಕೋದೇ ಇಲ್ಲ ಮೆಣ್ಸಿನ್ಕಾಯ.
ತೆಗಿಯೋಣ, ತೆಗಿ.
ಎಷ್ಟು ಕೆ ಜಿ
ಇಷ್ಟೈತೆ ಕಣವ.
ಟೊಮೊಟೊ ತೊಳೆದ್ರಾ?
ಹ್ಞೂ, ತೊಳೆದು ಅರ್ಧ ಕಟ್ ಮಾಡಿ ಅದಕ್ಕೆ ಹಾಕಿದ್ದೆ.
ಶುಂಠಿ ಹಾಕಿ, ಇನ್ನೊಂದು ಸ್ವಲ್ಪ ಹಾಕ್ಬೇಕು ಶುಂಠಿ.
ಇಲ್ಲೇ ಇಟ್ಕೊಡವ ಶುಂಠಿ, ಅಲ್ಲೇ ಇಟ್ಕೊಡಪ್ಪ ರುಚಿ.
ಕಣ್ಣೂರಿ ಕಣ್ಣೂರಿ ಕುದೇ ಕಣ್ಣೂರಿ. ಏನೋ ವಾಷಿಂಗ್ ಮಿಷಿನ್.
ಕಣ್ಣೂರಿ ಅಲ್ವ ಈರುಳ್ಳಿ.
ಜಾರಿಡ್ಸುತ್ತಾ?
ಹ್ಞೂ,
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಒಂದೆರಡು ಮೆಣಸು ಹಾಕಿ ನೋಡಿ. ಯಾಕೆ ಆಫ್ ಮಾಡಿ ಸಾಕು, ಹೆಚ್ಚಿಗಾಗಲ್ವನ್ನ.
ಯಾವುದು ತಪ್ಪಲಿ ಬೇಕಲ್ವ?
ಕೇರಿದ್ರಿಲ್ವ ಕಾಳ?
ಐ ಕೇರಿದ್ದೀನಿ ಕಣೆ.
ನಂದು ಇದು ಕೊಡಿ ಸ್ಪೂನ್ ತಿರುವ ಕಾಳು.
ಕಾಳ್ತಿರ್ಬೇಕಾ?
ಚೊಂಬ್ತಾ ಬನ್ನಿ ಹಂಗೆ.
ಒಂದು
ಕಾಳೆಲ್ಲನೂ ಹಾಕ್ತೀರಾ ಆಂಟಿ? ಸಾಕಾ ಕಾಳ?
ಹಾಕ್ತಿಲ್ಲ.
ಸಾಕಾ?
ಇದು ಜಾಸ್ತಿ ಇಲ್ವಲ್ಲ ಮಟನ್. ಇದು ಕಾಕ ತೆಗವ.
ಅಕ್ಕ, ಯಾಕಕ್ಕ ಉಕ್ಕು ಬೇಡ ಬಾರೆ.
ಅಕ್ಕಿ ಬಾರಿಲ್ಲ, ಅಕ್ಕಿ ಬರ್ದಿಲ್ಲ ಅಕ್ಕ.
ಆಂಟಿ, ಸಾಂಬಾರು ಪುಡಿದ ಏನೋ ಪ್ರಾಬ್ಲಮ್ ಕಣ ಆಂಟಿ, ಏನೋ ಜಾಸ್ತಿ ಐತಿ,
ಅಕ್ಕ ಇದು ಬರ್ದಿಲ್ಲ. ಬಾರಿ
ಏನಾಯ್ತು?
ಏನೋ ಒಂಥರ ಜಾಸ್ತಿ ಚಕ್ಕೆ ಜಾಸ್ತಿ ಐತೇನಪ್ಪ.
ಅಕ್ಕ, ಅಕ್ಕಿ ಬರ್ದಿಲ್ಲ.
ಚಕ್ಕೆ ಹಸಿನೇ ಹಾಕಿದ್ರು ಮೊನ್ನೆ ಅಲ್ಲೇ ಇಟ್ಟಿಲ್ವ ತಂದು ಬಂದೆ ಮೊನ್ನೆ.
ಏನು
ಜಾಸ್ತಿ ಇದು ಮಾಡಿಲ್ಲ. ಮಾಮೂಲಿ ಎಲ್ಲ ಮಾಮೂಲಿ ಹಾಕ್ದಂಗೆ ಹಾಕಿದ್ದೀನಿ ನಾವು.
ಸಾಕು ಬಿಡಿ, ತಪ್ಪಲಿ ಏನು ಬೇಡ, ಇದ್ರಲ್ಲೇ ಆಗುತ್ತೆ.
ಅದ್ರಾಗ ಕಾಳು.
ಕಾಳಾಕಿ ನೋಡಿ. ಏನು ಅಷ್ಟೇ ತಕ ಗೊತ್ತೈತಿ ಹಾಕಲ್ಲ ಹಾಕಲ್ಲ.
ಏನು ಕೈ ನೋಯ್ತತ.
ಸಾಕು ಬಿಡವ. ಅಷ್ಟೊಂದು ಮುದ್ದೆ ಎಷ್ಟು ಇಟ್ಟಿದ್ದೀರಾ?
ಬ್ಯಾಡ ಎಲ್ಲರಿಗೂ
ಏ
ಬಸ್ರಾಯ್ತು,
ಕಣ್ಣು ಹೊಗೆ.
ಹೊಗೆ ಆಗ್ಬಿಟ್ಟೈತೆ ಅಂತೆ. ಹೊಗೆ ಅಲ್ಲಿ ಹಿಂದಗಡೆಗೆ ಇಟ್ಟರೆ ಹೊಗೆ ಆಗಲ್ಲ. ಹ್ಞೂ ಅಲ್ಲಿ ಆಗಲ್ಲಿ ಇಟ್ಟಿದ್ರೆ ಹಿಂದಗಡೆ ಚಿಕ್ಕ ತಪ್ಲಿ ಒಂದು ನೀರು ಊದ್ಬಿಟ್ಟು ಇದು ಎಷ್ಟು ಚೆನ್ನಾಗಿ ಉರಿತಾ ಗೊತ್ತವಳ, ಸ್ಟವ್ ಉರ್ದಂಗೆ ಉರಿತಾವ ಕಣೆ ರೇಷ್ಮೆ ಅಕ್ಕಿ.
ಹ್ಞೂ
ಅಷ್ಟು ಚೆನ್ನಾಗಿ ಉರಿಯಕ್ಕಲ್ಲ.
ಏನದು? ನನ್ನ ಮಗಳು ಅಮ್ಮ I love you ಅಂತ ಬರ್ಕೊಬಂದಿದ್ದಾಳೆ. ನನ್ನ ಬಂಗಾರಿ ಯಾರು ಬರ್ಕೊಟ್ಟರು?
ನಾನು ಚಿತ್ತಕ್ಕ.
ಚಿತ್ರಕ್ಕ ಬರ್ಕೊಡ್ತಾ?
ಉಕ್ತು
ಉಕ್ತು ಉಕ್ತು.
ತೆರಿ ಕೊಟ್ಟಾರಲ್ಲ ಅಕ್ಕಿ.
ಕೂಡ್ಲ ಅದಕ್ಕೆ ಮಡಿಕೊಂಡಿದ್ದೀರಾ?
ತಾಯಿ ಹೊಡಿಯೋಕ್ಕೆ ಸೌದೆ ದೂಕಕ್ಕೆ ಮಲ್ಚಕಲ್ಲಿ ದೂಕ್ತೀನಿ. ಯಾವಾಗ ಸಿಗ್ತದ ಬಿರ್ನ ಅದ್ರಲ್ಲಿ ದೂಕ್ತೀನಿ.
ಆಂಟಿ ಮುದ್ದೆ ತಿರುಗ್ತಾ ಇದ್ದಾರೆ.
ಅಮ್ಮ.
ಏನದು? ನನ್ನ ಮಗಳು ನನ್ನ ಮಗಳು ಹೆಂಗೆ ಕರೀತಾಳೆ ನನ್ನ
ದಬ್ಬೆಡೆ.
ಹ್ಞೂ
ಬಂಗಾರಿ.
ತಡಿ, ಇನ್ನೊಂದು ಬರೀತೀನಿ.
ನಾನು ಯಾರು ಚಿನ್ನಮ್ಮ?
ಸಂಜು.
ಏನದು ಬರೀತಿರೋದು? ಎ ಬಿ ಸಿ ಡಿ ಹೇಳ್ಕೊಟ್ಟು ನಾನು ಬರೀ ಎಷ್ಟೊತ್ತರೆಗೂ. ಜಿ ಬರಿ, ಜಿ ಬರಿ.
ಇಲ್ಲ. ಜಿ.
ಹಾಂ, ಜಿ ಬರಿ,
ಸಿ ಸ
ಜಿ ಬರಿ. ಎ.
ಎ.
ಹಾಂ ಹಾಂ ಬಿ ಬರಿ.
ಹಾಂ, ಸಿ ಬರಿ.
ಸಿ ಎಲ್ಲಿ ಬರಬೇಕು?
ನೀ ಅಷ್ಟೊಂದು ದೊಡ್ಡದಾಗಿ ಬರೆದ್ರೆ ಇಲ್ಲಿ ಬರಿ. ಎಲ್ಲಿಂದ ಬರೆಯೋದು? ಉಲ್ಟಾ ಪಲ್ಟಾ. ಏಯ್
ಹಿಂಗೆ
ಕೊಡು. ಸಿ ಬರೀ, ಎಲ್ಲಿ ಕೊಡಿ ತಡಿ.
ಹಿಂಗೆ.
ಅಯ್ಯೋ, ಹಾಂ ಹಾಂ ಇಲ್ಲಿಗಡೆ ಇಲ್ಲಿ ಉಳ್ ಇಲ್ಲಿಂದ ಬರಬಾರ್ದು ಬರೆಯೋಕೆ, ಇಲ್ಲಿಂದ ಬರಬೇಕು ಈ ಥರ
ಆ ಆಹಾ, ಹಸ್ಬೇಡ.
ಹಿಂಗೆ. ಹ್ಞೂ
ಆ ಅಮ್ಮ ಅಮ್ಮ
ತಗೋಗು, ಬೀಗ ಬೀಗ ಹಾಕಬೇಕು. ಏ ಬೇಡ ಬೇಡ ಪಾಪು, ಬೇಡ.
ಬೀಗ ಹಾಕೆ ಬಾ.
ಅಮ್ಮ.
ಹ್ಞೂ ವೆರಿ ಗುಡ್. ಹಾಂ, ಸಿ ಬರ್ದಾ?
ನಂಗೂ ಕಲ್ಸ್ಕೊಡವ.
ಡಿ ಬರಿ, ಡಿ ಬರಿ.
ಡಿ
ಎ ಬಿ ಸಿ ಡಿಯ ತನ್ನ
ಹಾಂ, ಕಲಿಸ್ತೀನಿ ಆಂಟಿ. ಡಿ
ಆ
ಕಲ್ಸ್ಕೊಡ್ತೀಯ?
ಡಿ ಡಿ. ಹಾಂ,
ಮತ್ತೆ ಯಾಕೆ ಎಲ್ಲ ಮರ್ತ್ಕೊತತೆ?
ಡಿ ಆಯ್ತಾ?
ಹ್ಮ್
ಇ ಬರಿ, ಈ ಕಡೆ ಬರಿ, ಇ ಬರಿ.
ಜಿ ಇ. ಅಮ್ಮ ಹೋಗುತ್ತೆ.
ಹ್ಞೂ, ಹೋದ್ರೂ ಪರವಾಗಿಲ್ಲ, ಬರಿಯವ, ಹೊಸಿ ಚೆನ್ನಾಗಿ ಬರ್ದಿದ್ದು. ಹಿ ಬರಿ, ಆಗಲಿ ಬಿಡು, ಹಿ ಬರಿ.
ತಗೊಳ್ಳಿ.
ಈ ಬರಿ.
ಇ
ಹಾಂ
ತತ್ರ. ಆ
ಹ್ಞೂ ಹಿ ಬರಿ. ಹಾಂ, ಎಫ್
ಅಮ್ಮ.
ಕಾಳು ಕುಕ್ಕರಲ್ಲೇ ತೊಳ್ಕೊಬೋಗಲ್ಲಿ. ಅಯ್ಯೋ, ಇದಕ್ಕೆ ಬುಕ್ ಮುಚ್ಚಿಸಿದ್ಲು ನಮ್ಮ ಕಿತ್ತೆ. ಯಾವ ಬುಕ್ ಯಾಕೆ ಇದು ಮಾಡಿದೆ? ಎಲ್ಲನೂ ತುಂಬ್ಕೊಯ್ತೈತಿ. ಅಲ್ಲ, ಬರೀ ಅಂತಂದ್ರೆ ಕೊಡ್ಲಿ, ಅದು ವೇಸ್ಟ್ ಆಗಿರೋ ಕೊಡ್ಬಾರ್ದು.
ಬರ್ಯಾವ ಅವು.
ಆದರೆ ಸ್ವಲ್ಪ ಹೊತ್ತು ಈ ಥರ ಬೇಯಿಸಿದ್ರೆ ಸಾಕು ಓಪನಲ್ಲಿ, ಈ ಥರ ಗಟ್ಟಿ ಆದಂಗೆ ಆಗುತ್ತೆ, ಚೆನ್ನಾಗಿರುತ್ತೆ.
ಗಟ್ಟಿಗೆ ಆಯ್ತಲ್ಲ.
ಮನೆಯಲ್ಲೆಲ್ಲ ಬುಕ್ ಎಲ್ಲ ಹಂಗೆ ಅಂತ ಕೊಡೋದಕ್ಕತ್ತಾರ.
ನಡಿಯಪ್ಪ,
ಅವರೆಕಾಯಿ
ಇನ್ನು ಮಾಡ್ತದೆ ಅಂತ.
ಕೈ ನೀರು ಕೊಡು.
ಈಗ ಮಾಡ್ತಿರೋದು, ನಿನ್ನಣೆ ಯಾವಾಗ ಮಾಡಿಲ್ಲ.
ಇಲ್ವಾ?
ಅಲ್ಲ, ಇಲ್ಲಿ ಕೈ ನೀರು ಕೊಡು.
ಚಂದಮ್ಮ, ನೀನು ಕೈ ತೊಳ್ಕೊಂಡ
ಯಾರು?
ಇಲ್ಲ, ಅಲ್ಲೇ ಕೊಡು.
ಮತ್ತೆ?
ಅದು ಒಂದು ಕೊಡು, ಒಂದು ಕೈ ಅದಕ್ಕೆ ತೊಳ್ಕೊಳವ.
ನಾಳೆ ತೊಳ್ಕೊಂಡ್ಬಿಡೋನು.
ಬೇಡ ಬಿಡ, ನೋಡಿ ವಿಡಿಯೋ ಮಾಡ್ತೀನಿ ಅಂತಾನೆ ಕೂತಾನ, ಬಿಡು ಬೇಡ.
ಚಾಕು.
ಇವ್ರು ಮಾಡ್ಕೊಳ, ಅವ್ನು ಬೇಡ.
ಏನ್ ಮಾಡ್ಕೊ ನಿನ್ನ ತಾಪ.
ನಾಚ್ಕತ. ನೀನ್ ಮಾಡ್ಕೊಳ್ಳತ್ರ ಅಲ್ಲಿ ತಟ್ಟೆಗೆ ಮಾಡ್ಕೊತಾಳ ಬಿಡು ತಟ್ಟೆಯ. ನಿನ್ ಮಕ ಬೇಡ, ಚೆನ್ನಾಗಿಲ್ಲ ನಿನ್ ಮೂಗು ಒಂದ್ ಎಕ್ರಿಗೆ.
ಚಾಕು.
ಅಲ್ಲಿ ಮಾಡ್ಕೊಂಡು
ಅವ್ನು ಬಾಡಿಗೆ ಕಳಿಸ್ಲಿ ಬಿಡು.
ಹೆಂಗೆ ಹೆಂಗೆ?
ಹಿಂಗೆ ಅಲ್ವಾ? ಹೆಂಗ ಹೆಂಗ ನಿಂಗೆ ಗುರ್ತ.
ಏ ಬಾರ, ಆಯ್ತು ನಡಿ ಬಿಡು.
ಊಟ ಮಾಡ್ಬಾ, ಊಟ ಮಾಡ್ಬಾ.
ಆಯ್ತು ಬಿಡು.
ಊಟ ಬರ.
ಇದು ಮಾತ್ರ ಕಾಣಿಸ್ತಿರೋ ತಟ್ಟೆ, ಸುಮ್ಮನಿರು.
ನಾನು ಬಂದಿಟ್ಟ.
ಊಟ ಮಾಡೋ ಚಿನ್ನಮ್ಮ. ಆಂಟಿ ಅವಳು ಅಷ್ಟೊಂದು ಪೀಸ್ ತಿಂತಳ ಹಾಕಿದಿರಲ್ಲ.
ತಿನ್ನಲ್ವಾ? ತಿಂತಾಳೆ ಖಾರ ಬಿಟ್ಟಿಲ್ಲ ನಿಮಗೆ.
ಇಷ್ಟೊಂದು
ನಂಗೆ ಆಗ್ತಿಲ್ಲ.
ಖಾರ ಐತಲ್ಲ ನೋಡು, ಇಲ್ಲಿ ಐತಲ್ಲ.
ಏ ಕುತ್ಕೆ ಗಿತ್ಕೆ ಅವೇ ಹಾಕ್ತೀಯ.
ಅಯ್ಯ, ತಿನ್ನ, ನೀನು ತಿನ್ನ ಇಲ್ಲಿ.
ಏಯ್ ಏಯ್,
ಹಾಕೈತೆ, ನಂಗೆ ಹಾಕೈತೆ.
ಬೆಂದೈತಾ?
ನಡಿಯಪ್ಪ ತಟ್ಟೆಗೆ.
ಖಾರ ಹ್ಞೂ,
ಬೆಂದೈತಾ?
ಹ್ಮ್
ಬೆಂದಿರಂಗೆ ಐತೆ.
ಬಂದೈತೆ.
ತಿನ್ನಿ. ಫ್ರೆಂಡ್ಸ್, ಇವಾಗ ಎಲ್ಲರಿಗೂ ಊಟ ಕೊಟ್ಬಿಟ್ಟು ನಾವು ಊಟ ಮಾಡ್ತಾ ಇದೀವಿ. ಸ್ವಲ್ಪ ಹಾಕಿ ಆಂಟಿ. ಸಾಕು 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 ಸಾಕು, ಬೇಡ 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 ಬೇಡ, ಸಾಕು, ಬೇಡ.
ಕೊಳೆಲೆ ಕೊಳೆ.
ತಿಂದ್ರೆ ಹಾಕಿಸ್ಕೊಂತೀನಿ.
ಹಿಂಗೆ ಅಜ್ಜಿ ತಾಯಿ ಎಲ್ಲ ಐತೆ ನೋಡ್ತೀನಿ. ಒಂದ್ ರೌಂಡಿಗೆ ಉಳ್ಕೊಂಡ್ರೆ ಅಪ್ಪ ಜೈತಾಳ.
ಅವಾಗ ಅನ್ಬೇಡ ಕಣೋ ನನ್ನ ಮಗವ.
ಅಯ್ಯೋ ಅಯ್ಯೋ.
ತಲೆ ತಿನ್ನಲ್ಲ ಅಲ್ವಾ?
ಹ್ಞೂ ಹ್ಞೂ ಸಾಕು ಬಿಡು, ಸಾಕು ಬಿಡಿ, ತಲೆ ತಿನ್ನಲ್ಲ.
ನೋಡು, ತಲೆಯಲ್ಲಿ ಬಿಟ್ಟಿಲ್ಲ, ತಲೆ ಬಿಟ್ಟಿಲ್ಲ.
ಸಾಕು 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 ಸಾಕು, ಬೇಡ.
ಹೆಂಗನೆ ಟ್ವಿಂಕಲ್
ಕೊಳೆ
ದೇವ್ ತಲೆ ಐತೆ.
ಟ್ವಿಂಕಲ್ ಲಿಟಲ್ ಸ್ಟಾರ್ ಹೇಳು.
ತಲೆ ಎಲ್ಲ ಕಣಲ್ಲ ಅದು.
ಅದು ತಲೆ ಬೇಡ, ಅದು ತಲೆನೇ,
ತಗೋ, ಇದು ಹೇಳ್ಕೊ. ಇದು ಈ ಕಡೆ.
ಅದು ಅದು ತಲೆನೇ.
ಅದು ತಲೆನೇ. ತಡಿ.
ಎಷ್ಟು ತಲೆ ಹಾಕಿದ್ರು ನೀವು?
ಹ್ಞೂ, ಐ ಎಲ್ಲ ನೋಡು.
ಒನ್ ಟೂ ತ್ರೀ ಹೇಳು.
ಹ್ಞೂ ಸಾಕು ಬಿಡಿ, ಸಾಕು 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 ಸಾಕು, ಬೇಡ ಬೇಡ ಬೇಡ, ಸಾಕು,
ತಗೋ, ಆ ಕಡೆದೊಂದು ತಾಳೆ ತಾಳೆ ಇನ್ನೊಂದು
ಹಿಂಗೆ ಹಿಂಗೆ.
ಬೇಡ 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 ಮಾ, ಬೇಡ ಬೇಡ.
ತಡಿ ನನಗೆ.
ಬಟ್ಟೆ.
ಬಟರ್ಫ್ಲೈ ಬಟರ್ಫ್ಲೈ.
ಪುಟ್ಟಪ್ಪಾಯಿ ಅದು ಬಟ್ಟೆ ತಪ್ಪದ.
ಹಾಂ, ನಿಮ್ಮ ಸ್ಕೂಲ್ ಏನು ಹೇಳ್ಕೊಡ್ತಾರೆ?
ಅಯ್ಯ,
ನಿಮ್ಮ ಸ್ಕೂಲ್ ಏನು ಹೇಳ್ಕೊಡಕ್ವಾ?
ತಲೆನೇ.
ಕೊಡಲ್ಲ.
ಹೇಳ್ಕೊಡಕ್ಕಲ್ಲ.
ತಲೆ.
ಏನು ಹೇಳ್ಸಕ್ಕಲ್ಲ ನಿನ್ ಕೈಲಿ. ಸ್ಕೂಲ್ಗೆ ಯಾಕೆ ಹೋಯ್ತು?
B C D A
ಹ್ಞೂ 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 ಹ್ಞೂ.
B
ಹಾಂ, ಈ ಆದ್ಮೇಲೆ ಬಿ ಬರ್ತ್ ಮತ್ತೆ.
ಖಾರ ಆಯ್ತಂತ ಸಾಂಬಾರು.
E
ಹಾಂ,
I ನೆರ್ಕಿ ಕಳಲ್ಲ.
F F F
G
ಇಲ್ಲ.
H H.
H
ಹಾಂ, I I I
ಚೆನ್ನಾಗಿ
I
super.
G.
G
ಆಯ್ತು ಬಿಡು.
ಕಡಲೆಬೇಳೆಗೆ ಚೆನ್ನಾಗವ.
ಜೆ. ಆಯ್ತು ಬಿಡು ಅಂದ್ರೆ ಆಯ್ತು ಅಂತೇಳಿ.
ತಗೋ.
ಒನ್ ಟೂ ತ್ರೀ ಹೇಳು.
ಇನ್ನೊಂದು ನಾಲ್ಗೆಗೂ ರುಚಿ ಇರಿಸಿಲ್ಲ.
ಹ್ಞೂ ಹ್ಞೂ.
fourteen.
Chicken ತೊಗೊಬಂದಿದ್ರು ಅಂತ ಅಂದ್ಬಿಟ್ಟು ಆಂಟಿ ಊಟಕ್ಕೆ ಹೇಳಿದ್ರು. ಇವಾಗ ಅಡುಗೆನ ಮಾಡಿ ಎಲ್ಲರಿಗೂ ಊಟಕ್ಕೆ ಕೊಟ್ಟು ನಾವು ಊಟನ ಮಾಡ್ತಾ ಇದ್ದೀವಿ. ಸೊ ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.